ಏಳನೇ ತರಗತಿ ವಿಜ್ಞಾನ ಭಾಗ ಎರಡು, ಪಾಠ ಏಳು, ಪ್ರಾಣಿಗಳಲ್ಲಿ ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ. ನಮಸ್ಕಾರ ಮಕ್ಕಳೇ. ಇಂದಿನ ಪಾಠದಲ್ಲಿ ನಾವು ಪ್ರಾಣಿಗಳಲ್ಲಿ ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಪ್ರಾಣಿಗಳಲ್ಲಿ ಸಾಗಾಣಿಕೆ. ಪ್ರಾಣಿಗಳ ದೇಹದ ಒಳಗೆ ಪೋಷಕಾಂಶಗಳು ಮತ್ತು ಆಮ್ಲಜನಕವನ್ನು ಸರಿಯಾಗಿ ವಿತರಿಸುವ ಕೆಲಸವನ್ನು ಪರಿಚಲನಾವ್ಯೂಹವು ಮಾಡುತ್ತದೆ. ಇದು ಮೂರು ಮುಖ್ಯ ಅಂಗಾಂಗಗಳಿಂದ ಕೂಡಿದೆ: ರಕ್ತ, ಹೃದಯ ಮತ್ತು ರಕ್ತನಾಳಗಳು. ರಕ್ತವು ನಮ್ಮ ದೇಹದ ಪ್ರಮುಖ ಸಾರಕ ಆಗಿದೆ. ಇದು ಹೆಮೋಗ್ಲೋಬಿನ್ ಅನ್ನು ಹೊಂದಿದೆ. ಇದು ಆಮ್ಲಜನಕವನ್ನು ಹೊತ್ತೊಯ್ಯುವಲ್ಲಿ ಸಹಾಯ ಮಾಡುತ್ತದೆ. ರಕ್ತದಲ್ಲಿ ಮೂರು ಪ್ರಮುಖ ರಕ್ತಕಣಗಳಿವೆ. ಕೆಂಪು ರಕ್ತ ಕಣಗಳು, ಇದು ಹೆಮೋಗ್ಲೋಬಿನ್ ಅನ್ನು ಹೊಂದಿದ್ದು ದೇಹದ ಭಾಗಗಳಿಗೆ ಆಮ್ಲಜನಕವನ್ನು ಒದಗಿಸುತ್ತದೆ. ಬಿಳಿ ರಕ್ತ ಕಣಗಳು ಹಾನಿಕಾರಕ ಸೋಂಕುಗಳು ಮತ್ತು ರೋಗಾಣುಗಳಿಂದ ರಕ್ಷಣೆ ನೀಡುವ ರಕ್ಷಣಾತ್ಮಕ ಪ್ರಭಾವವನ್ನು ಹೊಂದಿವೆ. ಕಿರುತಟ್ಟೆಗಳು ಗಾಯವಾದಾಗ ರಕ್ತದ ಒತ್ತಡವನ್ನು ನಿಯಂತ್ರಿಸಿ ರಕ್ತವನ್ನು ನಿಲ್ಲಿಸಲು ಸಹಾಯ ಮಾಡುತ್ತದೆ. ಪ್ಲಾಸ್ಮಾ ರಕ್ತದಲ್ಲಿರುವ ದ್ರವ ವಿವಿಧ ಪೋಷಕಾಂಶಗಳನ್ನು ಜೀವಕೋಶಗಳಿಗೆ ಸಾಗಿಸುವಲ್ಲಿ ಸಹಾಯ ಮಾಡುತ್ತದೆ.
ಹೃದಯವು ಒಂದು ಬಹಳ ಶಕ್ತಿಯುತ ಸ್ನಾಯು ಅಂಶವಾಗಿದೆ. ಇದು ನಾಲ್ಕು ಕೋಶಗಳಿಂದ ಮಾಡಲ್ಪಟ್ಟಿದೆ: ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕುಕ್ಷಿ. ರಕ್ತನಾಳಗಳು ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ಜೀವಕೋಶಗಳಿಂದ ಹೃದಯಕ್ಕೆ ಹಿಂತಿರುಗಿಸುವ ರಕ್ತನಾಳಗಳೇ ಅಭಿಧಮನಿಗಳು. ಅಪಧಮನಿಗಳು ಆಮ್ಲಜನಕಯುಕ್ತ ರಕ್ತವನ್ನು ಹೃದಯದಿಂದ ಜೀವಕೋಶಗಳಿಗೆ ತಲುಪಿಸುತ್ತದೆ. ಹೃದಯವು ನಮ್ಮ ದೇಹದ ಪ್ರಮುಖ ಶಕ್ತಿ ಕೇಂದ್ರವಾಗಿದೆ. ಇದು ಸಂಕುಚನ ಮತ್ತು ವಿಕಸನ ಮೂಲಕ ರಕ್ತವನ್ನು ವಿವಿಧ ಅಂಗಾಂಗಗಳಿಗೆ ಪಂಪ್ ಮಾಡುತ್ತದೆ. ಒಂದು ಸಂಕುಚನ ಮತ್ತು ಒಂದು ವಿಕಸನ ಆದಾಗ ಒಂದು ಹೃದಯ ಬಡಿತ ಆಗುತ್ತದೆ. ಹೃದಯದಿಂದ ಹೊರಬರುವ ರಕ್ತ ಆಮ್ಲಜನಕಯುಕ್ತವಾಗಿ ಶರೀರದ ಎಲ್ಲಾ ಭಾಗಗಳಿಗೆ ಸಾಗುತ್ತದೆ. ನಮ್ಮ ಶರೀರಕ್ಕೆ ಆಮ್ಲಜನಕ ಹಾಗೂ ಪೋಷಕಾಂಶಗಳನ್ನು ಒದಗಿಸಲು ಹೃದಯ ನಿರಂತರವಾಗಿ ಕೆಲಸ ಮಾಡುತ್ತದೆ.
ಮನುಷ್ಯರಲ್ಲಿ ವಿಸರ್ಜನೆ ವ್ಯವಸ್ಥೆ. ನಮ್ಮ ದೇಹದ ಅನಗತ್ಯ ತ್ಯಾಜ್ಯಗಳನ್ನು ಹೊರಹಾಕುವ ಪ್ರಕ್ರಿಯೆಯನ್ನು ವಿಸರ್ಜನೆ ಎಂದು ಕರೆಯಲಾಗುತ್ತದೆ. ಇದನ್ನು ನಿಯಂತ್ರಿಸುವ ಪ್ರಮುಖ ಅಂಗಾಂಗಗಳು ಮೂತ್ರಪಿಂಡಗಳು ರಕ್ತವನ್ನು ಶೋಧಿಸಿ ಅದರಲ್ಲಿ ಇರುವ ಅಶುದ್ಧಿಗಳನ್ನು ಮೂತ್ರದ ರೂಪದಲ್ಲಿ ಹೊರಹಾಕುತ್ತದೆ. ಮೂತ್ರಕೋಶ ಮೂತ್ರವನ್ನು ಸಂಗ್ರಹಿಸುವ ಗುಬ್ಬಿ ಆಕಾರದ ಅಂಗಾಂಗ. ಮೂತ್ರನಾಳ ಮೂತ್ರಕೋಶದಿಂದ ಮೂತ್ರವನ್ನು ದೇಹದಿಂದ ಹೊರಹಾಕುವ ನಾಳ.
ಸಸ್ಯಗಳಲ್ಲಿ ಸಾಗಾಣಿಕೆ. ಸಸ್ಯಗಳು ಜಡ, ಆದರೆ ಅವು ಜೀವಂತ ಪ್ರಾಣಿಗಳಂತೆ ಪೋಷಕಾಂಶ ಮತ್ತು ನೀರಿನ ಸಾಗಾಣಿಕೆ ನಡೆಸುತ್ತವೆ. ಇದು ಎರಡು ಪ್ರಮುಖ ಪ್ರಕ್ರಿಯೆಗಳನ್ನು ಒಳಗೊಂಡಿದೆ.
ನೀರಿನ ಮತ್ತು ಖನಿಜಗಳ ಸಾಗಾಣಿಕೆ. ಬೇರುಗಳು ನೆಲದಿಂದ ನೀರು ಮತ್ತು ಖನಿಜಗಳನ್ನು ಹೀರಿಕೊಳ್ಳುತ್ತವೆ. ಇದು ಜೈಲಂ ಎಂಬ ಕಣಿಕೆಯಿಂದ ಸಸ್ಯದ ಎಲ್ಲಾ ಭಾಗಗಳಿಗೆ ಸಾಗುತ್ತದೆ.
ಪೋಷಕಾಂಶಗಳ ಸಾಗಾಣಿಕೆ. ಸಸ್ಯಗಳು ಆಹಾರವನ್ನು ಉತ್ಪತ್ತಿ ಮಾಡಿಕೊಳ್ಳುತ್ತವೆ ಮತ್ತು ಇದನ್ನು ಫ್ಲೋಯಂ ಮೂಲಕ ಶಾಖೆ, ಎಲೆ, ಬೇರುಗಳಿಗೆ ಕೊಂಡೊಯ್ಯುತ್ತವೆ. ವಾಯು ಸಂಚಲನ. ಎಲೆಗಳ ಮೂಲಕ ಅನಗತ್ಯ ನೀರನ್ನು ಹೊರಹಾಕುವ ಕ್ರಿಯೆ. ಇದು ಗಾಳಿಯಲ್ಲಿ ತಂಪು ಹೆಚ್ಚಿಸಲು ಸಹಾಯ ಮಾಡುತ್ತದೆ.
ಪ್ರಾಣಿಗಳಲ್ಲಿ ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆಯು ಅವುಗಳ ಜೀವಂತಿಕೆಗಾಗಿ ಅತ್ಯಗತ್ಯವಾಗಿದೆ. ಹೃದಯ, ಮೂತ್ರಪಿಂಡಗಳು ಮತ್ತು ರಕ್ತನಾಳಗಳು ನಮ್ಮ ದೇಹದಲ್ಲಿ ಪೋಷಕಾಂಶ, ಆಮ್ಲಜನಕ ಮತ್ತು ತ್ಯಾಜ್ಯಗಳ ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ.
ಸಸ್ಯಗಳಲ್ಲಿ ಜೈಲಂ ಮತ್ತು ಫ್ಲೋಯಂ ಎಂಬ ಪ್ರಮುಖ ಕಣಿಕಾ ವ್ಯವಸ್ಥೆಗಳಿವೆ. ಅವು ನೀರು, ಖನಿಜ ಮತ್ತು ಪೋಷಕಾಂಶಗಳ ಸಾಗಾಣಿಕೆಯನ್ನು ನಿರ್ವಹಿಸುತ್ತವೆ. Vignana Yanada ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಹಾಗಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರಲ್ಲಿ ಶೇರ್ ಮಾಡಿ. ಬೈ ಬೈ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.